ಗೃಹಲಕ್ಷ್ಮಿ ಯೋಜನೆ ಗ್ಯಾರಂಟಿ ಸ್ಕೀಮ್ನಿಂದ PUC ಸೆಕೆಂಡ್ನಲ್ಲಿ ಹುಡುಗರು ಉತ್ತೀರ್ಣ ಆಗಿ ರ್ಯಾಂಕ್ ಬರ್ಲಿಕ್ಕೆ ಒಂದು ಪ್ರೇರಕ ಇದೆ.
ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ 2000 ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆಯೊಳಗೆ ಇದ್ದಾರೆ ಅವರು.
Sir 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 Modi prime minister ಮತ್ತೊಮ್ಮೆ ಸಂವಿಧಾನ ಬದಲಿ ಮಾಡ್ತಾರಂತ ಯತ್ನಾಳ್ ಹೇಳ್ಯಾರ ಸರ್ ನಿನ್ನೆ. ಸರ್ ಮೋದಿ ಮತ್ತೊಮ್ಮೆ ಪ್ರಧಾನಿ ಆದ್ರ?
ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರಿಗೆ ಸಂವಿಧಾನವೇ ಪರಮೋಚ್ಚ. ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಬದಲಾವಣೆ, ಈಗ ಆರ್ಟಿಕಲ್ 370 ನಾವು ತೆಗೆದು ಹಾಕಿದ್ವಿ.
ಗೃಹಲಕ್ಷ್ಮಿ ಯೋಜನೆ ಗ್ಯಾರಂಟಿ ಸ್ಕೀಮ್ನಿಂದ PUC ಸೆಕೆಂಡ್ನಲ್ಲಿ ಹುಡುಗರು ಉತ್ತೀರ್ಣ ಆಗಿ ರ್ಯಾಂಕ್ ಬರ್ಲಿಕ್ಕೆ ಒಂದು ಪ್ರೇರಕ ಇದೆ.
ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ 2000 ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆಯೊಳಗೆ ಇದ್ದಾರೆ ಅವರು.
Sir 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 Modi prime minister ಮತ್ತೊಮ್ಮೆ ಸಂವಿಧಾನ ಬದಲಿ ಮಾಡ್ತಾರಂತ ಯತ್ನಾಳ್ ಹೇಳ್ಯಾರ ಸರ್ ನಿನ್ನೆ. ಸರ್ ಮೋದಿ ಮತ್ತೊಮ್ಮೆ ಪ್ರಧಾನಿ ಆದ್ರ?
ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರಿಗೆ ಸಂವಿಧಾನವೇ ಪರಮೋಚ್ಚ. ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಬದಲಾವಣೆ, ಈಗ ಆರ್ಟಿಕಲ್ 370 ನಾವು ತೆಗೆದು ಹಾಕಿದ್ವಿ.